ವೀಕ್ಷಕರೇ, ನಮ್ಮ ಬದುಕೇ ಒಂದು ಹೋರಾಟ. ಈ ಹೋರಾಟದಲ್ಲಿ ನಾವು ಮಾಡಬೇಕಾಗಿರೋ ಕಾರ್ಯಗಳನ್ನ ಪ್ರಾಮಾಣಿಕವಾಗಿ ಮಾಡಬೇಕು. ಏನಾಗಬೇಕೋ ಅದು ಹಾಗೇ ಆಗುತ್ತೆ. ಅದನ್ನು ತಡೆಯೋದಕ್ಕೆ ನಮ್ಮಿಂದಂತೂ ಸಾಧ್ಯ ಇಲ್ಲ ಅಲ್ವಾ? ಎಲ್ರಿಗೂ ನಮಸ್ಕಾರ, welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ಮಕರ ರಾಶಿಯವರ ಐದು ಅತ್ಯದ್ಭುತ ವಿಶೇಷ ಗುಣಗಳು ಯಾವುದು ಅಂತ ನೋಡೋಣ. ಮೊದಲನೇದಾಗಿ ಮಹತ್ವಾಕಾಂಕ್ಷೆ ಹಾಗೂ ಒಂದು ಗುರಿ ಇಟ್ಕೊಂಡಿರ್ತೀರ. ನೀವು ಯಾವಾಗಲೂ ಉನ್ನತವಾದ ಗುರಿ ಇಟ್ಕೊಂಡಿರ್ತೀರ, ಸಾಧನೆ ಕಡೆ ಹೆಚ್ಚು ಗಮನ ಕೊಡ್ತೀರಾ, ನಿಮ್ಮ ಗುರಿನ ತಲುಪೋದಕ್ಕೋಸ್ಕರ ಅವಿಶ್ರಾಂತವಾಗಿ ಕೆಲಸ ಮಾಡ್ತೀರಾ. ಸಣ್ಣ ಸಣ್ಣ ಸಾಧನೆಗಳಿಂದೆಲ್ಲ ತೃಪ್ತಿ ಸಿಗೋದಿಲ್ಲ ನಿಮಗೆ. ದೊಡ್ಡ ಸಾಧನೆ ಮಾಡಬೇಕು ಅನ್ನೋ ಮಹತ್ವಾಕಾಂಕ್ಷೆ ಇರುತ್ತೆ. ನಿಮ್ಮ ಗುರಿ ಹೇಗಿರುತ್ತೆ ಅಂದರೆ, ಉದಾಹರಣೆಗೆ ಸ್ಕೂಲಿಗೆ ಹೋಗ್ತಾ ಇರೋ ಒಬ್ಬ ವಿದ್ಯಾರ್ಥಿ ಮಕರ ರಾಶಿಯವರಾಗಿದ್ದರೆ ಎಕ್ಸಾಮಲ್ಲಿ ನಾನು ಸ್ಕೂಲಿಗೆ ಫಸ್ಟ್ ಬರಬೇಕು ಅಥವಾ ಈ ರಾಜ್ಯಕ್ಕೆ ಮೊದಲಿಗನಾಗಬೇಕು ಅನ್ನೋ ಗುರಿ ಇಟ್ಕೋತಾರೆ. ಆನಂತರ ತನ್ನ ಗುರಿ ತಲುಪೋದಕ್ಕೆ ಒಂದು ಟೈಮ್ ಟೇಬಲ್ ಹಾಕ್ಕೊಂಡು ಅವಿಶ್ರಾಂತವಾಗಿ ಓದ್ತಾರೆ. ಆಟ ಆಡೋದು, ಮೂವಿ ನೋಡೋದು ಎಲ್ಲವನ್ನೂ ತ್ಯಾಗ ಮಾಡ್ತಾರೆ. ತುಂಬ ಪರಿಶ್ರಮ ಹಾಕಿ ತಾವು ಅಂದುಕೊಂಡಂತೆ ತಮ್ಮ ಗುರಿಯನ್ನು ತಲುಪ್ತಾರೆ. ಎರಡನೇದಾಗಿ ಕಠಿಣ ಪರಿಶ್ರಮ ಹಾಗೂ ಶಿಸ್ತುಬದ್ಧ ವ್ಯಕ್ತಿಗಳಾಗಿರ್ತೀರ. ಹಾರ್ಡ್ ವರ್ಕ್ ಮಾಡ್ತೀರಾ, ಶಾರ್ಟ್ಕಟ್ ಯೂಸ್ ಮಾಡಲ್ಲ, ಹಾಗೆ ಅದೃಷ್ಟನ ನಂಬ್ಕೊಂಡು ಕೂತ್ಕೊಳ್ಳೋದಿಲ್ಲ. ಈ ಮಂತ್ರಕ್ಕೆ ಮಾವಿನಕಾಯಿ ಉದ್ರಲ್ಲ. ಮಾವಿನಕಾಯಿ ಬೇಕು ಅಂದರೆ ಕಲ್ ತಗೊಂಡು ಹೊಡಿಬೇಕು ಅಥವಾ ಮರಕ್ಕೆ ಹತ್ತಿ ಕೀಳಬೇಕು ಅನ್ನೋ ಸತ್ಯ ಗೊತ್ತಿರುತ್ತೆ ನಿಮಗೆ. ನಿಮ್ಮ ರಾಶಿಯಲ್ಲೇ ಕುಜ ಉಚ್ಚನಾಗ್ತಾನೆ. ನೀವು ಕಷ್ಟಕ್ಕೆ ಹೆದರಲ್ಲ. ನಿಮ್ಮ ಕೆಲಸಕ್ಕೋಸ್ಕರ ಹಗಲು ರಾತ್ರಿ ಕಷ್ಟಪಡ್ತೀರಾ. ಬೆಳಗಿನ ಜಾವನೇ ಎದ್ದೋಗಿ ಕೆಲಸ ಮಾಡಬೇಕು ಅಂದರೂ ಮಾಡ್ತೀರಾ, ಅಥವಾ ಮಧ್ಯರಾತ್ರಿವರೆಗೆ ಎಚ್ಚರ ಇದ್ದು ಕೆಲಸ ಮಾಡಬೇಕು ಅಂದ್ರೂ ಕೂಡ ಮಾಡ್ತೀರಾ. ನಿಮಗೆ ನಿಮ್ಮ ಕೆಲಸ ಅಷ್ಟೇ ಮುಖ್ಯ, ಬೇರೆ ಯಾವುದಕ್ಕೂ ಕೇರ್ ಮಾಡಲ್ಲ ನೀವು. ಮೂರನೇದಾಗಿ ಪ್ರಾಕ್ಟಿಕಲ್ ಆ್ಯಂಡ್ ರಿಯಲಿಸ್ಟಿಕ್ ಆಗಿರ್ತೀರ. ನೀವು ನಿಮ್ಮ ಭಾವನೆಗಳ ಕೈಗೆ ಬುದ್ಧಿ ಕೊಡೋದಿಲ್ಲ. ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡ್ತೀರಾ. ಫ್ಯಾಕ್ಟ್ ಬೇಸ್ಡ್ ಡಿಸಿಷನ್ ಅಂತೀವಲ್ಲ, ಹಾಗೆ ಸತ್ಯ ಹಾಗೂ ತರ್ಕದ ಆಧಾರದ ಮೇಲೆ ನಿರ್ಧಾರಗಳನ್ನ ತಗೋತೀರಾ. ಅನವಶ್ಯಕವಾಗಿ ಯಾವುದೇ ಅಪಾಯನ ಮೈ ಮೇಲೆ ಎಳ್ಕೊಳ್ಳೋಕ್ಕೆ ಇಷ್ಟಪಡಲ್ಲ ನೀವು. ನಿಮಗೆ ಸರಿ ಅನಿಸಿದ್ದನ್ನು ಮಾತ್ರ ಮಾಡ್ತೀರಾ. ನೀವು ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡುವಾಗ ತುಂಬ ಎಚ್ಚರಿಕೆಯಿಂದ ಪರಿಶೀಲನೆ ಮಾಡಿ ಮುಂದುವರಿತೀರಾ. ಅಳೆದು ತೂಗಿ ಲೆಕ್ಕಾಚಾರ ಮಾಡಿ ಬಂಡವಾಳ ಹಾಕ್ತೀರಾ. ರಾತ್ರೋರಾತ್ರಿ ಶ್ರೀಮಂತ ಆಗೋಕ್ಕೆ ಆಗಲ್ಲ. ಒಂದೊಂದೇ ಮೆಟ್ಲು ಹತ್ಕೊಂಡು ಜೀವನದಲ್ಲಿ ಉನ್ನತ ಸ್ಥಾನಕ್ಕೆ ತಲುಪಬೇಕು ಅನ್ನೋ ಸತ್ಯದ ಅರಿವಿರುತ್ತೆ ನಿಮಗೆ. ಯಾಕಂದರೆ ನಿಮ್ಮ ರಾಶಿ ಅಧಿಪತಿ ಶನಿ ಆಗಿರೋದ್ರಿಂದ ಸತ್ಯ, ತಾಳ್ಮೆ, ಪರಿಶ್ರಮಕ್ಕೆ ಹೆಚ್ಚು ಒತ್ತು ಕೊಡ್ತೀರಾ.
ನಿಮ್ಮ ಜೀವನ ಏನು ಅಷ್ಟೊಂದು ಸುಲಭ ಇರಲ್ಲ. ಜೀವನ ಪೂರ್ತಿ ಒಬ್ಬಂಟಿಯಾಗಿ ಹೋರಾಟ ಮಾಡಬೇಕು ನೀವು. ನಿಮ್ಮ ಕಷ್ಟ ಸುಖ ಎಲ್ಲನೂ ಒಬ್ಬಂಟಿಯಾಗಿ ಧೈರ್ಯದಿಂದ ಎದುರಿಸ್ಬೇಕಾಗತ್ತೆ. ಸಾಮಾನ್ಯವಾಗಿ ಮಕರ ರಾಶಿಯವರು ಝೀರೋಯಿಂದ ಶುರು ಮಾಡ್ತಾರೆ. ಅಂದರೆ ತಮ್ಮ ಕೆರಿಯರ್ನ ಝೀರೋಯಿಂದ ಶುರು ಮಾಡಿರ್ತಾರೆ. ಖಾಲಿ ಕೈಯಿಂದ ಶುರು ಮಾಡಿ ಒಂದು ಉನ್ನತವಾದ ಸ್ಥಾನಕ್ಕೆ ಹೋಗಿ ತಲುಪ್ತಾರೆ. ಹೋರಾಟದ ಜೀವನ ನಿಮ್ಮದು. ನಾಲ್ಕನೇದಾಗಿ ಜವಾಬ್ದಾರಿಯುಳ್ಳ ವ್ಯಕ್ತಿಗಳಾಗಿರ್ತೀರ. ಕೊಟ್ಟ ಮಾತಿಗೆ ತಪ್ಪೋದಿಲ್ಲ. ಏನೇ ಆದರೂ ನೀವು ನಿಮ್ಮ ಮಾತಿಗೆ ಬದ್ಧರಾಗಿ ನುಡಿದಂತೆ ನಡೀತೀರಾ. ನೀವು ಯಾರಿಗಾದ್ರೂ ಸಹಾಯ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರೆ ನಿಮ್ಮ ಮಾತು ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀರಾ. ಉದಾಹರಣೆಗೆ ನಿಮ್ಮ ಸ್ನೇಹಿತರು ಯಾರಾದರೂ, ನಾನು ಇವಾಗಿರೋ ಮನೆಯಿಂದ ಬೇರೆ ಕಡೆ ಶಿಫ್ಟ್ ಆಗ್ತಾ ಇದ್ದೀನಿ, ನೀನು ಬಂದು ಹೆಲ್ಪ್ ಮಾಡು ಅಂತ ಕೇಳಿದಾಗ ನೀವೇನಾದರೂ ಆಯಿತು ನಾನು ಬಂದು ಸಹಾಯ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರೆ, ನೀವು ಎಂಥ ಪರಿಸ್ಥಿತಿಲೇ ಇದ್ದರೂ, ನೀವು ಯಾವುದೇ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ರೂ ಸಹ ಹೇಳಿದ ಸಮಯಕ್ಕೆ ಹೋಗಿ ನೀವು ಕೊಟ್ಟ ಮಾತಿನಂತೆ ಸಹಾಯ ಮಾಡ್ತೀರಾ. ನೀವು ಕೊಟ್ಟಿರೋ ಮಾತನ್ನು ಉಳಿಸ್ಕೋತೀರಾ. ಪ್ರಾಮಾಣಿಕರು ಹಾಗೂ ನಂಬಿಕೆಗೆ ಅರ್ಹವಾದ ವ್ಯಕ್ತಿತ್ವ ನಿಮ್ಮದು. ಯಾವುದೇ ಸಂಬಂಧಗಳಲ್ಲಿ ನಂಬಿಕೆ ದ್ರೋಹ ಮಾಡೋದಿಲ್ಲ ನೀವು. ಫ್ರೆಂಡ್ಶಿಪ್ ಇರ್ಬೋದು, ಅಥವಾ ನಿಮ್ಮ ಕುಟುಂಬದವರು ಇರ್ಬೋದು, ಅಥವಾ ನೀವು ಪ್ರೀತಿ ಮಾಡುವಂಥ ವ್ಯಕ್ತಿಗಳೇ ಆಗಿರ್ಬೋದು. ನೀವು ಪ್ರೀತಿ ಮಾಡುವಂಥ ವ್ಯಕ್ತಿಗಳು ಯಾವುದೋ ಒಂದು ಕಾರಣದಿಂದ ಅವರಾಗೆ ನಿಮ್ಮನ್ನು ಬಿಟ್ಟು ಹೋದ್ರೂ ಅವರಿಗೆ ತೊಂದರೆ ಕೊಡೋಕ್ಕೆ ಹೋಗಲ್ಲ ನೀವು. ಎಲ್ಲೋ ಒಂದು ಕಡೆ ಚೆನ್ನಾಗಿರಲಿ ಅಂತ ಸುಮ್ಮನೆ ಆಗ್ಬಿಡ್ತೀರಾ. ನೀವು ಪ್ರೀತಿ ಪ್ರೇಮ ಅನ್ನೋ ವಿಷಯದಲ್ಲಿ ಚಿಂತನೆ ಮಾಡೋ ಹಾಗಿಲ್ಲ. ಯಾಕಂದರೆ ನಿಮಗೆ ಶುಕ್ರನ ಅನುಗ್ರಹ ಇರುತ್ತೆ. ನಿಮ್ಮ ಪ್ರೇಯಸಿ ಅಥವಾ ಪ್ರಿಯತಮ ನಿಮ್ಮನ್ನು ಬಿಟ್ಟು ಹೋದ್ರೂ ನಿಮ್ಮ ಜೀವನದಲ್ಲಿ ಹೊಸ ಪ್ರೀತಿಯ ಆಗಮನ ಆಗುತ್ತೆ. ಐದನೇದಾಗಿ ತುಂಬ ತಾಳ್ಮೆ ಇರುತ್ತೆ ನಿಮಗೆ. ಈ ತಾಳಿದವನು ಬಾಳಿಯನು ಅನ್ನೋ ಮಾತು ನಿಮಗೆ ತುಂಬ ಸರಿ ಹೊಂದುತ್ತೆ. ನೀವು ಮಹತ್ವದ ಕಾರ್ಯಗಳನ್ನ ಮಾಡೋಕ್ಕೆ ಹೊರಡೋದ್ರಿಂದ ತಾಳ್ಮೆಯಿಂದ ಕೆಲಸ ಮಾಡ್ತೀರಾ. ಉದಾಹರಣೆಗೆ ಮಕರ ರಾಶಿಯವರು ಏನಾದರೂ ಲೇಖಕರಾಗಿದ್ದರೆ, ಒಬ್ಬ ಲೇಖಕ ಒಂದು ಪುಸ್ತಕ ಬರೀಬೇಕು ಅಂದರೆ ವರ್ಷಗಳ ಕಾಲ ಸಮಯ ತಗೋತಾನೆ ಅಲ್ವಾ? ಪಬ್ಲಿಷರ್ ಏನಾದರೂ ಅವನ ಬುಕ್ನ ರಿಜೆಕ್ಟ್ ಮಾಡಿದರೆ ಸೋತೋದೆ ಅಂತ ಸುಮ್ಮನೆ ಕೂರಲ್ಲ. ಮತ್ತೆ ಕರೆಕ್ಷನ್ಸ್ ಮಾಡಿ ಓದುಗರಿಗೆ ಇಷ್ಟ ಆಗೋ ಥರ ಮೊದಲಿನಿಂದ ಬರೆದು ಸಕ್ಸಸ್ ಆಗ್ತಾರೆ. ನಾನು ಆವಾಗಲೇ ಹೇಳ್ದಂಗೆ ಸೋಲೊಪ್ಪಿಕೊಳ್ಳದಂಥ ಸ್ವಭಾವ ನಿಮ್ಮದು. ಬಂಡೆಕಲ್ಲನ್ನು ಪುಡಿ ಮಾಡುವಷ್ಟು ಶಕ್ತಿ ಸಾಮರ್ಥ್ಯಗಳಿರುತ್ತೆ ನಿಮಗೆ. ಮಕರ ರಾಶಿಯವರನ್ನು ಧೈರ್ಯ, ತಾಳ್ಮೆ, ಸಹನೆ ಹಾಗೂ ನಿರಂತರ ಕಠಿಣ ಪರಿಶ್ರಮಕ್ಕೆ ಇನ್ನೊಂದು ಹೆಸರು ಅಂತ ಹೇಳ್ಬೋದು. ವೀಕ್ಷಕರೇ, ದೇವರು ನಿಮಗೆ ನಿಮ್ಮ ಭಾವನೆಗಳನ್ನು ನಿಯಂತ್ರಿಸುವಂಥ ವಿಶೇಷ ಶಕ್ತಿನ ಕೊಟ್ಟಿರ್ತಾನೆ. ನಿಮ್ಮ ಜೀವನದಲ್ಲಿ ಬರೋ ಸಂಘರ್ಷಗಳು ಹಾಗೂ ಕಷ್ಟಕರ ಸಂದರ್ಭಗಳನ್ನು ಬಹಳ ಶಾಂತಿ ಹಾಗೂ ಪ್ರಬುದ್ಧ ಮನಸ್ಥಿತಿಯಿಂದ ನಿಭಾಯಿಸ್ತೀರಾ. ಜಗಳಗಳು, ವಾದ ವಿವಾದಗಳು ನಡೆಯುವಾಗ ಗದ್ದಲ ತುಂಬಿದ ವಾತಾವರಣದಲ್ಲೂ ಕೂಡ ನಿಮ್ಮ ಎದುರು ಕೂತಿರೋ ವ್ಯಕ್ತಿಗಳ ಮಾತನ್ನು ತುಂಬ ಎಚ್ಚರಿಕೆಯಿಂದ ಕೇಳಿಸ್ಕೊತೀರಾ. ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಆನಂತರ ಬಹಳ ಶಾಂತಿಯಿಂದ ಪ್ರತಿಕ್ರಿಯೆ ನೀಡ್ತೀರಾ. ನಿಮ್ಮ ಮಾತಿಗೆ ಎಲ್ಲಿ ಬೆಲೆ ಇಲ್ಲ ಅಂತ ಕಡೆ ಹೆಚ್ಚು ಮಾತಾಡೋದಕ್ಕೆ ಹೋಗಲ್ಲ ನೀವು.
ಬಹಳ ಪರಿಪಕ್ವವಾದ ವ್ಯಕ್ತಿತ್ವ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.